ನಮಸ್ಕಾರ. ನಂಜನಗೂಡು ತಾಲೂಕಲ್ಲಿ ನಾವು ಹೋಬಳಿ ಮಟ್ಟದಲ್ಲಿ ಪೌತಿ ಖಾತೆ ಆಂದೋಲನವನ್ನು ಆಯೋಜನೆ ಮಾಡ್ತಾ ಇದ್ವಿ. ಪೌತಿ ಖಾತೆ ಆಂದೋಲನ ಕುರಿತು ಹೇಳಬೇಕಾದ್ರೆ ಮೊದಲನೇದಾಗಿ ಡೇಟ್ಗಳು ಹೋಬಳಿ ವೈಸ್ ಅಂದರೆ ಬಿಳಿಗೆರೆ ಹೋಬಳಿ 18ನೇ ತಾರೀಕು ಮತ್ತು 22ನೇ ತಾರೀಕು ನವಂಬರ್ ತಿಂಗಳು, ಹುಲ್ಲಳ್ಳಿ 25 ಮತ್ತು 30ನೇ ತಾರೀಕು ನವಂಬರ್ ತಿಂಗಳು, ಚಿಕ್ಕನಛತ್ರ ಹೋಬಳಿ 2ನೇ ತಾರೀಕು ಮತ್ತು 6ನೇ ತಾರೀಕು ಡಿಸೆಂಬರ್ ತಿಂಗಳು, ಕಸ್ಬಾ ಹೋಬಳಿ 4ನೇ ತಾರೀಕು ಮತ್ತು 9ನೇ ತಾರೀಕು ಡಿಸೆಂಬರ್ ತಿಂಗಳು, ಕವಲಂದೆ 11ನೇ ತಾರೀಕು ಮತ್ತು ಅದರದ್ದು ನೆಕ್ಸ್ಟ್ ಒಂದು 2 ದಿನ ನಂತರ ಲಾಸ್ಟ್ ಡಿಸೆಂಬರ್ ತಿಂಗಳಲ್ಲಿ ಇಟ್ಟಿದ್ದೀವಿ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಯಾರ್ಯಾರ್ದು ಥರ್ಡ್ ಜನ್ರೇಷನ್ನು ಹಳೇದು ಎಷ್ಟೋ ನಮ್ಮಲ್ಲಿ ಸುಮಾರು ಒಂದು 40,000ರಷ್ಟು ಪೌತಿ ಖಾತೆ ಹಾಗೆ ಪೆಂಡಿಂಗ್ ಆಗಿ ಉಳ್ಕೊಂಡಿದೆ. ಸೊ ಈ ಅವಕಾಶವನ್ನು ಕರೆಕ್ಟಾಗಿ ಉಪಯೋಗಿಸ್ಬೇಕು ಅಂತ ಥರ್ಡ್ ಜನ್ರೇಷನ್ ಅಂದರೆ ಮುತ್ತಾತ ಅವ್ರದ್ದು RTCಯಲ್ಲಿ ಓಡ್ತಾ ಇರುತ್ತೆ. ಸೊ ಅದನ್ನೆಲ್ಲ ಈಗಲೇ ಒಟ್ಟಿಗೆ ನೀವು ನಮ್ಮ ನಾಡ ಕಚೇರಿಯಲ್ಲಿ ಆಗಲಿ ಅಥವಾ ಸಂಬಂಧಪಟ್ಟ VAಗೆ ಆಗಲಿ ತಮ್ಮ ಪೌತಿ ಖಾತೆಗೆ ಅರ್ಜಿಯನ್ನು ಕೊಟ್ಕೊಂಡು ನಾವೇ ಅಲ್ಲಿ ನಾನು ಖುದ್ದಾಗೆ ಬರ್ತೀನಿ. ಸೊ ಅಲ್ಲಿ ಅದನ್ನು ಆದೇಶ ಮೇರೆಗೆ ಮಾಡೋಕ್ಕೆ ಒಂದು ಆಂದೋಲನ ಮೂಲಕ ನಾವು ಒಂದು ಪ್ರಯೋಗ ಮಾಡ್ತಾ ಇದ್ವಿ. ಸೊ ಇದನ್ನು ಉಪಯೋಗಿಸ್ಬೇಕು ಅಂತ ಸಾರ್ವಜನಿಕರು ಮತ್ತು ರೈತ ಬಾಂಧವರಿಗೆ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು ಅಂತ ಮತ್ತೊಮ್ಮೆ.